ಸರ್, ಸ್ವಲ್ಪ ಎಲ್ಲರೂ ವೈಡ್ ರೀ.
ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಮೇಡಮ್.
बोलो बुद्ध भगवान की, बोलो भीम भगवान की। पाताळ पाताळ एक करो, पाताळ पाताळ एक करो। ये बुद्ध का नाम है।
नमो तस्स भगवतो अरहतो। नमो तस्स भगवतो अरहतो। नमो तस्स भगवतो अरहतो।
सम्मा सम्बुद्धस्स।
बुद्धं शरणं गच्छामि। धम्मं शरणं गच्छामि। दुतियम्पि धम्मं शरणं गच्छामि। दुतियम्पि संघं शरणं, धम्मं शरणं गच्छामि। तृतीयम्पि संघं शरणं गच्छामि।
ಈ ಕಡೆ, ಈ ಕಡೆ ಮೂರ್ತಿ ಮಾಡಿ ಹಂಗೆ.
ಎಸ್, ಗಾಡಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
बोलो बुद्ध भगवान की, बोलो भीम भगवान की। पाताळ पाताळ एक करो, पाताळ पाताळ एक करो।
ರಾಹುಲ್ ಯುವಕ ಸಂಘ ಬಸವನಗರ ಕಲಬುರಗಿ ವತಿಯಿಂದ ಪ್ರತಿ ವರ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು 1956 ಅಕ್ಟೋಬರ್ 14ರಂದು ಬೌದ್ಧ ಧಮ್ಮ ಸ್ವೀಕಾರ ಮಾಡಿರ್ತಕ್ಕಂಥ ದಿನ ಧಮ್ಮಜ್ಯೋತಿ ಯಾತ್ರೆ ಬಾಬಾ ಸಾಹೇಬರ ಪುತ್ಥಳಿಯಿಂದ ಬಸವನಗರದ ಕರುಣಾ ಬುದ್ಧವಿಹಾರವರೆಗೆ ನಾವು ಪ್ರತಿ ವರ್ಷ ನಡೆಸ್ತೀವಿ. ಆ ಪ್ರಯುಕ್ತವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು 50 ಧಮ್ಮ ಉಪಾಸಕರು ಈ ಧಮ್ಮ ಜ್ಯೋತಿಯನ್ನು ಹಿಡ್ಕೊಂಡು ಬಾಬಾ ಸಾಹೇಬರ ಪುತ್ಥಳಿಯಿಂದ ಪ್ರಮುಖ ಬೀದಿಗಳ ಮುಖಾಂತರ ಬಸವನಗರದ ಕರುಣಾ ಬುದ್ಧ ವಿಹಾರದವರೆಗೆ ಇದು ತೆಗೆದುಕೊಂಡು ಹೋಗ್ತಾರೆ. ಧಮ್ಮ ಸಂದೇಶವನ್ನು ಸಾರ್ತಕ್ಕಂಥ ಈ ಧಮ್ಮ ಜ್ಯೋತಿ ರಾಹುಲ್ ಯುವಕ ಸಂಘದ ವತಿಯಿಂದ ಪ್ರತಿ ವರ್ಷ ನಡೆಸಲಾಗ್ತದೆ. ಜೈ ಭೀಮ್. ಓಕೆ.
ಸಪ್ರೇಮ್ ಜೈ ಭೀಮ್. ಇವತ್ತು ದಿವಸ ನಮ್ಮ ರಾಹುಲ್ ಯುವಕ ಸಂಘ ಬಸವನಗರ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಿಂದೂ ಧರ್ಮವನ್ನು ತ್ಯಜಿಸಿ 1956ರಲ್ಲಿ ಹಿಂದೂ ಧರ್ಮವನ್ನು ತ್ಯಜಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಇವತ್ತಿಗೆ 56ನೇ ವರ್ಷದಾಗ ತೀರ್ಕೊಂಡ್ರು. ಅದೇ ರೀತಿಯಾಗಿ ನಾವು ಬಸವನಗರ ಬಡಾವಣೆ ವತಿಯಿಂದ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಧಮ್ಮಜ್ಯೋತಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಈ ಧಮ್ಮಜ್ಯೋತಿ ಜಗತ್ವೃತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ತಿಮ್ಮಾಪುರ ಮಾರ್ಗ ಮತ್ತು ಕೇಂದ್ರ ಬಸ್ ನಿಲ್ದಾಣ ಮಾರ್ಗವಾಗಿ ಕೊರೋನಾ ಬುದ್ಧಿವಿಹಾರ ಬಸವನಗರಕ್ಕೆ ತಲುಪಲಾಗುವುದು. ಸುಮಾರು 20 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಬಸವನಗರ ವತಿಯಿಂದ ಆಯೋಜಿಸಲಾಗಿತ್ತು. ಅದೇ ವರ್ಷ ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಧಮ್ಮಜ್ಯೋತಿ ಕಾರ್ಯಕ್ರಮ 25 ಜನ ಹುಡುಗರು ಧಮ್ಮಜ್ಯೋತಿಯಲ್ಲಿ ಕಾರ್ಯಕ್ರಮ ಭಾಗವಹಿಸಿದ್ದಾರೆ.
ಯಾರ್ಯಾರು ಪಾಲ್ಗೊಂಡಿದ್ರು ಸರ್ ಅತಿಥಿಗಳು?
ಅದು ಲಿಸ್ಟ್ ಎಲ್ಲ ಇಲ್ಲ ಸರ್. ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಮಹಾನಗರ ಪಾಲಿಕೆ ಪೂಜ್ಯ ಮಹಾಪೌರಾದ ವರ್ಷ ರಾಜೀವ್ ಜಾನೆ ಮತ್ತು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾದ ರೇಣುಕಾ ಹೋಳ್ಕರ್ ಮತ್ತು ಬಡಾವಣೆಯ ಮುಖಂಡರಾದ ಸೂರ್ಯಕಾಂತ್ ನಿಂಬಲ್ಕರ್, ಸಿದ್ದರಾಮ್ ಬೆಳಕೋಟಿ, ದೇವೇಂದ್ರ ಶೀನೂರ್, ಮಹೇಶ್ ಬಡ್ಜರ್ಗಿ, ಶಿವಕುಮಾರ್ ನಂದಿ, ಶಶಿಕಾಂತ್ ಹೋಳ್ಕರ್, ಕಿರಣ್ ಚಾರಿ, ಮಹೇಶ್ ಬಡ್ಜರ್ಗಿ, ವಿಜಯಕುಮಾರ್ ಸಿಂಧೆ ಮತ್ತು ಹನುಮಂತ್ ಬೋಧನ್ಕರ್ ಮತ್ತು ದಲಿತ ಮುಖಂಡರಾದ ದಿನೇಶ್ ದೊಡ್ಮನಿ ಮತ್ತು ಇನ್ನಿತರ ನಮ್ಮ ಬಸವನಗರ ಸಮಸ್ತ ಎಲ್ಲ ಬೌದ್ಧ ಅನ್ಯಾಯಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಮಸ್ತ ಎಲ್ಲ ಗುಲ್ಬರ್ಗ ಸಮಸ್ತ ಬೌದ್ಧ ಅನ್ಯಾಯಿಗಳೇ ಈ ಒಂದು ಧಮ್ಮಚಕ್ರ ಪರಿವರ್ತನೆ ದಿನದಾಗಿ ಎಲ್ಲರಿಗೂ ಕೂಡ ಶುಭಾಶಯವನ್ನು ಕೋರುತ್ತಾರೆ. ಜೈ ಭೀಮ್, ನಮೋ ಬುದ್ಧಾಯ. ದೇವೇಂದ್ರ ಸಿನೂರ್, ಬಸವನಗರ ಬಡಾವಣೆಯ ಮುಖಂಡರು.